ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಾಗ್ತಾ ಇದೆ. ಈ ಸಂದರ್ಭದಲ್ಲಿ ಅವರು ಯಾವುದೇ ಒಂದು ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ಕೊಡದೇ ಇರ್ತಕ್ಕಂಥದ್ದು, ಎಲ್ಲ ಇಲಾಖೆನೂ ಕೂಡ ಗಮನಿಸದೇ ಇರ್ತಕ್ಕಂಥದ್ದು ಒಂದು ವಿಚಾರ. ಜೊತೆಯಲ್ಲಿ ಇವತ್ತು ಮಹಿಳೆಯರಿಗೆ ನಾವು ಅದು ಭಾಗ್ಯಗಳು ಕೊಡ್ತೇವೆ ಅಂತಕ್ಕಂಥದ್ದು ಹೇಳ್ಕೊಂಡು ಒಂದ್ ಕಡೆ ಮಹಿಳೆಯರಿಗೆ ಭಾಗ್ಯ ಕೊಡೋದು, ಇನ್ನು ಅವ್ರ ಯಜಮಾನರ ಕಡೆಯಿಂದ ಹಣವನ್ನ ಲೂಟಿ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರದಿಂದ ನಡೀತಾ ಇದೆ. ಗಂಡು ಮಕ್ಕಳಿಂದ ಲೂಟಿ ಮಾಡೋದು, ಈಗ ಏನು ಮದ್ಯದ ದರವನ್ನ ಹೆಚ್ಚಿಸ್ತಕ್ಕಂಥದ್ದು, ಈ ತರ ಮಾಡ್ತಕ್ಕಂಥದ್ದು. ಮತ್ತೆ ಏನು ಇವು ಇದಾವೆ ಶ್ರೀಶಕ್ತಿ ಸಂಘಗಳು, ಅವೆಲ್ಲ ಕೂಡ ಮೈಕ್ರೋ ಫೈನಾನ್ಸ್ ಮುಖಾಂತರ ಹಲವಾರು ಕಡೆ ಇವರು ಸಾಲ ತಗೊಳಕ್ ಬಿಟ್ಟು ಹೆಣ್ಮಕ್ಳನ್ನೆಲ್ಲ ಬೀದಿಗೆ ತರುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಈಗ ನಮಗೆಲ್ಲ ಆದ್ರೆ ಎನ್ ಒ ಸಿ ಕೊಡ್ತಾರೆ, ಬ್ಯಾಂಕ್ಗಳಲ್ಲಿ ಎನ್ ಒ ಸಿ ಕೊಡ್ತಾರೆ. ಒಂದ್ ಬ್ಯಾಂಕಲ್ಲಿ ನಾವು ಸಾಲ ಇದೀವಿ ಅಂತಂದ್ರೆ ಬೇರೆ ಬ್ಯಾಂಕಲ್ಲಿ ಸಾಲ ತಗೊಳಕ್ ಬರಲ್ಲ. ಆದ್ರೆ ಹೆಣ್ಮಕ್ಳು ನಾಲ್ಕೈದು ಸಂಘ ಇದರಲ್ಲಿ ಮೈಕ್ರೋ ಫೈನಾನ್ಸ್ ಕಡೆಯಿಂದ ಸಾಲ ತಗೊಂಡು ಎಲ್ಲರೂ ಕೂಡ ಇವತ್ತು ಅವ್ರ ಜೀವವನ್ನ ಕಳ್ಕೊಳ್ಳೋ ಮಟ್ಟಕ್ಕೆ ಇವತ್ತು ಮಹಿಳೆಯರು ಆತಂಕದಲ್ಲಿ ಇರ್ತಕ್ಕಂಥದ್ದು ನಾವು ನೋಡಿದಾಗ ಇದು ಶೋಚನೀಯ. ಒಂದು ತೀರ್ಮಾನ ಬರಬೇಕು. ಇವತ್ತು ಸದನದಲ್ಲೂ ಕೂಡ ಏನ್ ಮೂರನೇ ತಾರೀಕಿಂದ ಸದನ ನಡೀತದೆ, ಅದರಲ್ಲಿ ನಾವೆಲ್ಲರೂ ಕೂಡ ಅದನ್ನು ಬೆಳಕು ಚೆಲ್ಲಿ ಒಂದು ಎನ್ ಒ ಸಿ ಕೊಟ್ಟು ಒಂದೇ ಕಡೆ ಅವ್ರಿಗೆ ಎಷ್ಟು ಸಾಲ ಬೇಕೋ ಅಷ್ಟು ಕೊಡುವಂತ ವ್ಯವಸ್ಥೆ ಮಾಡಬೇಕು ಅನ್ನೋದು ಒಂದು ಒತ್ತಾಯವನ್ನು ಸರ್ಕಾರ ಸರ್ಕಾರದ ಮುಖಾಂತರ ಕೋಆಪರೇಟಿವ್ ಇಲಾಖೆಗೆ ಮಾಡುವಂತ ಕೆಲಸ ಮಾಡ್ತೇವೆ. ಜೊತೆಯಲ್ಲಿ ಇವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮತ್ತು ಆ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಅಶೋಕ್ ಅವರು ಸಂಜೆ ಕೂತ್ಕೊಂಡು ಏನು ಚರ್ಚೆ ಮಾಡಿ, ನಾನು ಕೂಡ ಅಲ್ಲಿರ್ಬೇಕಿತ್ತು, ಮೊದಲೇ ನಮ್ದು ನಿಗದಿ ಆಗಿದ್ರಿಂದ ಮೊದಲೇ ಇಲ್ಲಿ ನಿಗದಿ ಆಗಿದ್ರಿಂದ ಕಾರ್ಯಕ್ರಮ ನಾವು ಅಲ್ಲಿ ಸಂಜೆ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮತ್ತೆ ಆ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಕೂತು ಏನೇನ್ ಚರ್ಚೆ ಮಾಡಬೇಕು, ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ ಮತ್ತೆ ಅದು ಎಲ್ಲ ಹಗರಣಗಳನ್ನು ಕೂಡ ಬೆಳಕಿಗೆ ತರುವಂತ ನಿಟ್ಟಿನಲ್ಲಿ ಇವತ್ತು ಹೋರಾಟ ನಾವು ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನ ಇವತ್ತು ಸಂಜೆ ಕೂತ್ಕೊಂಡು ಒಂದು ರೂಪುರೇಷೆಗಳನ್ನ ಮಾಡುವಂತವ್ರು ಇದ್ದಾರೆ. ಉಪಮುಖ್ಯಮಂತ್ರಿಗಳೇ ನೇರವಾಗಿ ಹೇಳಿದ್ದಾರೆ, ನಾವು ಎಷ್ಟೇ ಆದ್ರೂ ಕೂಡ ಬೆಂಗಳೂರಿನ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಅವರೇ ಒಂದು ಆ ಒಳಲನ್ನ ತೋಡ್ಕೊಂಡಿರೋದು ನೋಡಿದ್ರೆ ವಿಪರ್ಯಾಸ. ಸರ್ಕಾರ ಈಗ ಇರ್ತಕ್ಕಂಥ ಬಜೆಟ್ ಗಾತ್ರ ಮೂರು ಲಕ್ಷಕ್ಕಿಂತ ಹೆಚ್ಚಾಗಿರೋದ್ರಿಂದ ಅವರು ಸರಿಯಾದ ರೀತಿಯಲ್ಲಿ ಎಲ್ಲಾ ಇಲಾಖೆಗಳಿಗೂ ಕೂಡ ಒಂದು ನ್ಯಾಯವನ್ನು ಒದಗಿಸ್ಕೊಡೋದ್ರಲ್ಲಿ ವಿಫಲ ಆಗಿದೆ ಈ ಸರ್ಕಾರ ಅಂತ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನ ಗ್ಯಾರಂಟಿಗೆ ಹಾಕ್ಬಾರ್ದು ಅಂತ ನಮ್ದು ಒತ್ತಾಯ ಇದೆ. S C P T S ಪಿಗೆ ಎರಡು ವರ್ಷದಿಂದ ಒಂದ್ ಪೈಸನೂ ಕೊಡ್ತಾ ಇಲ್ಲ. ಒಂದ್ ಕಡೆ ಎಲ್ಲೋ ಯಾರೋ ಕಾಂಟ್ರಾಕ್ಟ್ರು ಆ ದುಡ್ಡು ಕೊಟ್ಟು ತಗೊಂಡ್ಬರ್ತಕ್ಕಂಥದ್ದು ನಮ್ಮ ಕ್ಷೇತ್ರಗಳಲ್ಲೂ ಕೂಡ ನಡೀತಾ ಇದೆ. ನಮ್ಮನ್ನು ಕೇಳ್ತಾರೆ, ಯಾರೋ ಒಂದು ಗುತ್ತಿಗೆದಾರರು ಬಂದು ನಮಗೆ ಪತ್ರ ಕೊಡಿ ನಾವು ತಗೊಂಡ್ಬರ್ತೀವಿ ಅಂತ. ನಮಗೇನು ನಮಗಿರ್ತಕ್ಕಂಥ ಬೈಕ್ ಏನು, ನಮಗೆ ಕೆಲಸ ಆಗ್ಬೇಕು ಕ್ಷೇತ್ರಗಳಲ್ಲಿ. ಈ ಸರ್ಕಾರ ವಿಫಲ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇವತ್ತು ಭಾಗ್ಯಗಳ ಹೆಸರಿನಲ್ಲಿ ಮೂರ್ ತಿಂಗಳಿಗೆ ನಾಲ್ಕು ತಿಂಗಳಿಗೆ ಇವರು ಹೆಣ್ಮಕ್ಳಿಗೆ ಆಗ್ತಕ್ಕಂಥ ಹಣ ಆಗ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಾನೆಲ್ಲೋ ಇದು ನಮ್ಮ ಏನು ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ದು ಒಂದು ಹೇಳಿಕೆನೂ ಕೂಡ ನೋಡಿದೆ, ನನಗೂ ಹುಷಾರಿಲ್ಲ ಹಾಗಾಗಿ ಹಾಕಕ್ಕಾಗಿಲ್ಲ ಅಂತ. ಇದು ಸಮಂಜಸ ಅಲ್ಲ. ಅವ್ರಿಗೆ ಏನೋ ಇದು ಆಕ್ಸಿಡೆಂಟ್ ಆಗಿತ್ತು ಅಂತಕ್ಕಂಥದ್ದು, ಅದನ್ನ ಇವ್ರು ತೋರಿಸ್ಕೊಂಡು ಮೂರ್ನಾಲ್ಕು ತಿಂಗಳು ಹೆಣ್ಮಕ್ಳಿಗೆ ದುಡ್ಡು ಹಾಕದೆ ಇರ್ತಕ್ಕಂಥದ್ದು ಸರಿಯಲ್ಲ. ಇವ್ರು ಏನು ಭರವಸೆ ಕೊಟ್ಟಿದ್ದಾರೆ ಆ ಭರವಸೆಗಳನ್ನ ತಿಂಗ್ಳಿಗೆ ಕರೆಕ್ಟಾಗಿ ಅದನ್ನ ಅವ್ರಿಗೆ ಪಾವತಿ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇಲ್ಲ. ಒಂದ್ ಕಡೆ ಕೂಡ ಅದರಲ್ಲಿ ಇದ್ವಿ ನಮ್ದು ಕೇಳಿ ಅಂತ ಅದರಲ್ಲಿ ಇದರಲ್ಲಿ ಎಷ್ಟೆಷ್ಟು ಕಡಿವಾಣ ಹಾಕ್ಬೋದು ಇದೆಲ್ಲ ನೋಡ್ತಾ ಇದ್ದಾರೆ. ನಿನ್ನೆ ಚರ್ಚೆ ಆದಂತ ಸಂದರ್ಭದಲ್ಲಿ ಪರಮೇಶ್ವರ್ ಅವ್ರ ಜೊತೆ ನಾವು ಇದ್ವಿ. ಆಗ ಇದರಲ್ಲಿ ಯಾರು ಆರ್ಥಿಕ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಕೊಡೋಣ, ಬೇರೆಯವರಿಗೆ ಕಡಿತ ಕಡಿವಾಣ ಹಾಕೋಣ, ಇದೆಲ್ಲ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಇವರು ದುಡ್ಡನ್ನ ಶೇಖರಣೆ ಮಾಡ್ಬೋದು ಅಂತಕ್ಕಂಥದ್ದು ಆಲೋಚನೆ ಮಾಡ್ತಾ ಇದ್ದಾರೆ. ಬಿಟ್ರೆ ಯಾವ್ದಾದಕ್ಕೆ ಎಷ್ಟೆಷ್ಟು ಇಡಬೇಕು, ನಾವು ಆದಾಯ ಎಲ್ಲಿಂದ ಹೆಚ್ಚಿಸ್ಕೋಬೇಕು, ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಈ ಸರ್ಕಾರ. ಹಾಗಾಗಿ ಇಲ್ಲಿ ಕುಂಠಿತ ಆಗ್ತಾ ಇರ್ತಕ್ಕಂಥದ್ದು. ವಿಫಲ ಒಂದ್ ಕಡೆ ಕಾಂಟ್ರಾಕ್ಟರ್ಗಳೆಲ್ಲರೂ ಕೂಡ ಬೀದಿಗೆ ಬಂದಿದ್ದಾರೆ. ಎರಡು ವರ್ಷದಿಂದ ಅವ್ರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಒಂದು ಪೈಸೆನೂ ಕೂಡ ಎಲ್ಲೋ ಸಿ ಕೊಡ್ತಾ ಇಲ್ಲ. ಕೆಲವರು ನೇಣು ಹಾಕೊಂಡಿರ್ತಕ್ಕಂಥ ಪ್ರಸಂಗಗಳನ್ನು ನೋಡಿದ್ದೇವೆ. ಈ ತರ ಆದಾಗ ಹಿಂದೆ ನೋಡಿದ್ವಿ ನಾವು, ರೇವಣ್ಣ ಅವರೆಲ್ಲ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಾಗ ಪ್ರತಿ ತಿಂಗಳು ಕೊನೆ ವಾರದಲ್ಲಿ ಎಲ್ ಒ ಸಿ ರಿಲೀಸ್ ಆಗ್ತಾ ಇದ್ದಂಥದ್ದು, ಅದನ್ನ ಸೀನಿಯಾರಿಟಿ ಪ್ರಕಾರ ಮಾಡ್ತಾ ಇದ್ದಿದ್ದಂಥದ್ದು, ಈ ತರ ಇದ್ದಂಥದ್ದು. ಇಲ್ಲಿ ಎರಡು ವರ್ಷಗಳಿಂದ ಒಬ್ರು ಕಾಂಟ್ರಾಕ್ಟರ್ ಒಂದು ಪೈಸೆ ದುಡ್ಡು ಕೊಡ್ತಾ ಇಲ್ಲ.
ಕುಮಾರನಹಳ್ಳಿ.
ಹಾ ಹಾ ಇಲ್ಲ, ಅದು ಅವ್ರ ಸ್ವಂತ ಸುಮಾರು ವರ್ಷಗಳಿಂದ ಅವರು ಏನು ಪ್ರೊಡಕ್ಷನ್ ಫೀಲ್ಡ್ ಅಲ್ಲಿ ಇದ್ರು, ಏನು ಸಿನಿಮಾ ತೆಗಿತಕ್ಕಂಥ ಸಂದರ್ಭದಲ್ಲಿ ಅವರು ಅದರಿಂದ ಆದಾಯ ಬಂದಂಥದ್ರಲ್ಲಿ ಅವರು ಅದನ್ನ ಕೊಂಡ್ಕೊಂಡಂಥದ್ದು. ಅಲ್ಲಿ ಮತ್ತೆ ಜೆ ಪಿ ನಗರ ಮನೆಯನ್ನ ಕಟ್ಟಿದಂಥದ್ದು. ಇವತ್ತು ರಾಜಕೀಯಕ್ಕೆ ಬಂದಾಗ ಅವ್ರು ಏನ್ ಮಾಡಿರ್ತಕ್ಕಂಥದ್ದು ಹೊಸದೇನಲ್ಲ. ಆದ್ರಿಂದ ಅದನ್ನ ಸುಮ್ಮನೆ ಇವ್ರು ಬೇಕಂತ ಒಂದು ಇಶ್ಯೂ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಿಟ್ರೆ ಅದ್ರಲ್ಲಿ ಏನು ಕೂಡ ಉಳಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಏನಾದ್ರೂ ಕೂಡ ನಾನು ಸರ್ಕಾರದ ಭೂಮಿನ ನಾನು ಏನಾದ್ರೂ ಕೂಡ ಕಬಳಿಸ್ಕೊಂಡಿದ್ರೆ ದಯಮಾಡಿ ಅದನ್ನ ನಾನು ಯಾವ ತರ ಆಗ್ಲಿ ಸರ್ಕಾರ ತಗೊಳ್ಳಿ, ಅದನ್ನ ನಾನು ಖಂಡಿತ ಸರ್ಕಾರದ ಆಸ್ತಿನ ಕಬಳಿಸ್ಕೊಂಡಿಲ್ಲ ಅಂತಕ್ಕಂಥದ್ದು ಸ್ಪಷ್ಟಪಡಿಸಿ ಹಲವಾರು ಬಾರಿ ಸ್ಪಷ್ಟಪಡಿಸಿದ್ದಾರೆ. ಇನ್ನೂ ಕೂಡ ಹಿರೇಮಠ ಅವರು ಇದನ್ನ ಐದಾರು ವರ್ಷಗಳಿಂದನೂ ಕೂಡ ಇದು ಚರ್ಚೆಗೆ ಬರ್ತಾ ಇದೆ. ಯಾಕೆ ಇದನ್ನ ಬೆಳಕಿಗೆ ತರ್ತಾ ಇಲ್ಲ? ಸುಮ್ಮನೆ ಗಾಳಿಲಿ ಗುಂಡಾರಿಸತಕ್ಕಂಥದ್ದು ಆಗ್ಬಾರ್ದು Hiremath ಅವರಿಂದ.
It's in court, sir. It's in court.
No, let him let him produce in before court and let the conviction ಆಗ್ಲಿ, ತೊಂದರೆ ಇಲ್ಲ, ನಾವು ಅದಕ್ಕೆ ರೆಡಿ ಇದ್ದಾರೆ, ಕುಮಾರಸ್ವಾಮಿ ಅವರು ರೆಡಿ ಇದ್ದಾರೆ.
Documents ಇದೆ, ಕೊಟ್ಟಿದ್ದಾರೆ, ಪ್ರೆಸ್ ಮೀಟಲ್ಲೇ ಕೊಟ್ಟಿದ್ದಾರೆ. ಸುರೇಶ್ ಬಾಬು ಅವರೇ, ಅವರು ನೀವು ಒತ್ತಿಗೆನ ಪ್ರಕಟಿಸಿದ್ದಾರೆ.
ಅಲ್ಲಲ್ಲ, ಕೋರ್ಟ್ ಮುಂದೆ ಪ್ರಕಟಿಸ್ಬೇಕು, ಪ್ರೆಸ್ ಮುಂದೆ ಅಲ್ಲ.
ಇಲ್ಲ ಇಲ್ಲ, ಕೋರ್ಟ್ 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 ಅಲ್ಲಿ ಬಿಸ್ವಾಸ್ ಅವ್ರನ್ನ ಸುಮ್ಮನೆ ಅಪಾಯಿಂಟ್ ಮಾಡ್ತಾ ಇದನ್ನ
ಎಲ್ಲಿ ಕಾನೂನು ಎಲ್ಲಿ ಸಿಗ್ಬೇಕು ಹೇಳಿ? ನೋ ನೋ, ದಯಮಾಡಿ ಹಿರೇಮಠ ಅವ್ರನ್ನ ಹಿರಿಯರು ಇದ್ದಾರೆ, ಹಿರೇಮಠ ಅವರು ಇದ್ರ ಬಗ್ಗೆ ಏನಾದ್ರು ಕೂಡ ಅವ್ರಿಗೆ ಅನುಮಾನ ಇದ್ರೆ ದಯಮಾಡಿ ಕೋರ್ಟ್ ಮುಂದೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ಲಿ, ಕೋರ್ಟ್ ಮುಂದೆ ಅದನ್ನ ಪ್ರೊಡ್ಯೂಸ್ ಮಾಡಿ.
ಸುಮ್ಮನೆ ಯಾರನ್ನೂ ಅಟ್ಯಾಕ್ ಮಾಡಲ್ಲ. ನೀವು ಸಾರ್ವಜನಿಕವಾಗಿ ಹೆಂಗ್ ತಿರಸ್ಕರಿಸಕ್ಕಾಗಲ್ಲ ಯಾವ್ದೇ ವಿಚಾರ. ಕೋರ್ಟ್ ಮುಂದೆನೆ ಅವ್ರು ಪ್ರೆಸೆಂಟ್ ಪ್ರೆಸೆಂಟ್ ಮಾಡಿದ್ದಾರೆ.
ಇದೇನಾದ್ರು ಕೂಡ ಅವರು ಏನ ಸರ್ಕಾರಿ ಜಮೀನು ಕಬಳಿಸಿದ್ರೆ ಖಂಡಿತ ಅದನ್ನ ವಾಪಸ್ ತಗೊಳ್ಳಿ. ಖಂಡಿತ ಅವರು ಮಾಡಿಲ್ಲ ಅದನ್ನ. ಇದು ಇಷ್ಟು ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ. ಯಾರೇ ಆಗ್ಲಿ ಕಾನೂನು ರೀತಿಯಲ್ಲಿ ಇವತ್ತು ಕಾನೂನು ಅಷ್ಟು ಬಿಗಿಯಾಗಿದೆ. ಆದ್ರಿಂದ ಈ ಒಂದು ಕ್ಷಣದಲ್ಲಿ ಇದನ್ನ ಏನಾರು ಅವ್ರದ್ದು ತಪ್ಪು ಮಾಡಿದ್ರೆ, ಅವ್ರು ಏನಾರು ಸರ್ಕಾರದ ಆಸ್ತಿ ಕಬಳಿಸ್ಕೊಂಡಿದ್ರೆ ದಯಮಾಡಿ ಅವರು ಹಿಂದಕ್ಕೆ ತಗೊಳ್ಳಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸುರೇಶ್ ಬಾಬು ಸರ್, ಇದರಲ್ಲಿ ತಾವು ಹೇಳಿದ್ರಲ್ಲಿ.